ಪ್ರಪಂಚಕ್ಕೆ ಗೊತ್ತಿದೆ ಪಾಕಿಸ್ತಾನ ಒಂದು ಟೆರರಿಸ್ಟ್ ದೇಶ. ಈಗ ಮತ್ತೊಂದು ಇವರ ಕರಾಳ ಮುಖ ಬಯಲಾಗಿದೆ. ಇವರ ಆಟಗಾರರು ಸಹ ಯಾವುದೇ ಆತಂಕವಾದಿಗಳಿಗಿಂತ ಕಡಿಮೆ ಇಲ್ಲ. ನೀವು ನೋಡಿರ್ಬೋದು, ಪಾಕಿಸ್ತಾನ ಮತ್ತು ಭಾರತದ ಏಷ್ಯಾ ಕಪ್ ನಲ್ಲಿ ಎರಡನೇ ಮ್ಯಾಚ್, ಒಂದು ಮ್ಯಾಚ್ ಗೆದ್ದಿಲ್ಲ ಭಾರತದ ವಿರುದ್ಧ. ಸರಣಿ ಸೋಲುಗಳನ್ನು ಸೋಲ್ತಾ ಕ್ರೀಡಾಂಗಣದಲ್ಲಿ ಇವರು ವರ್ತಿಸೋ ರೀತಿ ನೋಡಿ, ನಡತೆ, ಹಾವ ಭಾವ ಭಂಗಿ, ಇದು ಯಾವುದೇ ಕ್ರೀಡಾಪಟುವಿಗೆ ಶೋಭೆ ತರಲ್ಲ. ಪ್ರಪಂಚದಾದ್ಯಂತ ಮತ್ತೊಮ್ಮೆ ಇದ್ದ ಬದ್ದ ಕವಡೆ ಕಾಸಿನ ಮಾನ ಮರ್ಯಾದೆಯನ್ನು ಇವರು ದುಬೈನಲ್ಲಿ ಏಷ್ಯಾ ಕಪ್ ಅಲ್ಲಿ ಅಡ ಇಟ್ಬಿಟ್ರು, ಮಾರಿಬಿಟ್ರು. ಫಸ್ಟ್ ಆಫ್ ಆಲ್ ಇವರಿಗೆ ಮಾನ ಮರ್ಯಾದೆ ಅನ್ನೋದೇ ಇಲ್ಲ ಬಿಡಿ. ಪಾಕಿಸ್ತಾನದ ಓಪನಿಂಗ್ ಬ್ಯಾಟ್ಸ್ಮನ್ ಸಾಹಿಬ್ ಜಾದಾ ಫರ್ಹಾನ್ ಹಾಫ್ ಸೆಂಚುರಿ ಮಾಡ್ತಾನೆ. 50 ರನ್ ಮಾಡಿದ್ದಕ್ಕೆ ಭಾರತದ ಕ್ರಿಕೆಟರ್ಸ್ ಗಳ ಕಡೆಗೆ ತಿರುಗಿ ಬ್ಯಾಟ್ ನ ಬಂದೂಕಿನ ರೀತಿ ಮಾಡಿ ತಾನ್ಯಾರು, ಇಲ್ಲಿಗೆ ಬಂದಿದ್ಯಾಕೆ, ನನ್ನ ಉದ್ದೇಶ ಏನು ಮತ್ತೊಮ್ಮೆ ಸಾಬೀತು ಮಾಡಿದಂತಾಯ್ತು ಪಾಕಿಸ್ತಾನದ ಈ ಕ್ರಿಕೆಟ್ ಆಟಗಾರ ಸಾಹಿಬ್ ಜಾದಾ. ಭಾರತದ ಕ್ರಿಕೆಟರ್ಗಳ ಕಡೆಗೆ ಬ್ಯಾಟ್ ಅನ್ನ ಬಂದೂಕು ಮಾಡಿ ತೋರಿಸಿ ಯಾವುದು ತನ್ನ ಮನಸ್ಥಿತಿ ಅಂತ ಹೇಳಿದ್ದಷ್ಟೇ ಅಲ್ಲ, ಬೌಂಡ್ರಿ ಲೈನ್ ನಲ್ಲಿ ಫೀಲ್ಡಿಂಗ್ ಮಾಡ್ತಾ ಇದ್ದ ಪಾಕಿಸ್ತಾನದ ಆಟಗಾರ ಹಾರಿಸ್ ರೌಫ್ ಸಹ ಬೌಂಡ್ರಿನಲ್ಲಿ ನಿಂತು ಎಂತಹ ನೀಚ ಸನ್ನೆಗಳನ್ನ ಮಾಡಿದ ಗೊತ್ತಾ? ಈಗಾಗ್ಲೇ ಆಪರೇಷನ್ ಸಿಂಧೂರದಲ್ಲಿ ಹಿಂದೆ ಮುಂದೆ ಮೇಲೆ ಕೆಳಗೆ ಎಲ್ಲ ಕಡೆ ಬಾರಿಸಿಕೊಂಡು ಮೆತ್ತಗಾಗೋಗಿತ್ತು ಪಾಕಿಸ್ತಾನ. 3 ವರ್ಷದಲ್ಲಿ 7 ಮ್ಯಾಚ್ ಗಳನ್ನ ಆಡಿರೋದು ಪಾಕಿಸ್ತಾನ ಭಾರತದ ವಿರುದ್ಧ. ಒಂದು ಮ್ಯಾಚು ಗೆಲ್ಲೋದಿಕ್ಕೆ ಸಾಧ್ಯ ಆಗಿಲ್ಲ ಇವ್ರ ಕೈಲಿ. ಯುದ್ಧ ಭೂಮಿನಲ್ಲಂತೂ ಭಾರತದ ವಿರುದ್ಧ ಯುದ್ಧ ಮಾಡಿ ಗೆಲ್ಲೋದು ಕನಸಿನ ಮಾತು ಪಾಕಿಸ್ತಾನಕ್ಕೆ. ಅಟ್ಲೀಸ್ಟ್ ಕ್ರೀಡಾಂಗಣದಲ್ಲಾದ್ರೂ ಭಾರತವನ್ನು ಎದುರಿಸ್ಬೇಕಾ? ಸೋಲು ಗೆಲುವು ಸೆಕೆಂಡ್ರಿ, ಅಟ್ಲೀಸ್ಟ್ ಕ್ರೀಡಾ ಮನಸ್ಥಿತಿನಾದ್ರೂ ಇರ್ಬೇಕಾ? ಯುದ್ಧ ಮಾಡೋದಕ್ಕೆ ಬಂದವರ ರೀತಿ, ಹೊಡೆದಾಟಕ್ಕೆ ಬಂದವರ ರೀತಿ ಬ್ಯಾಟ್ ಅನ್ನ ಬಂದೂಕಾಗಿ ತೋರಿಸಿ ಆತಂಕವಾದಿ ಮನಸ್ಥಿತಿ ಇರೋರಿಂದ ಇನ್ನೇನ್ ಎಕ್ಸ್ಪೆಕ್ಟ್ ಮಾಡೋದಕ್ಕೆ ಸಾಧ್ಯ? ಅಷ್ಟಕ್ಕೂ ಈ ಸಾಹಿಬ್ಜಾದಾ ಫರ್ಹಾನ್ ಹೊಡೆದ ರನ್ಗಳೆಷ್ಟು ಗೊತ್ತಾ? 45 ಬಾಲ್ಗಳಲ್ಲಿ 58 ರನ್ ಹೊಡೆದಿದ್ದು. ಈ ಕಡೆ ಭಾರತದಿಂದ ಅಭಿಷೇಕ್ ಶರ್ಮಾ ಹೊಡೆದಿದ್ದು 38 ಬಾಲ್ಗಳಿಗೆ 74 ರನ್ನು. ಈ ಫರ್ಹಾನು ಮತ್ತು ಅಭಿಷೇಕ್ ಶರ್ಮಾಗೆ ಅಜಗಜಾಂತರ ವ್ಯತ್ಯಾಸ. ಆದ್ರೂ ಜಟ್ಟಿ ಬಿದ್ರು ಮೀಸೆ ಮಣ್ಣಾಗ್ಲಿಲ್ಲ ಅನ್ನೋ ರೀತಿ ಪಾಪಿ ಪಾಕಿಸ್ತಾನದ ಬುದ್ಧಿ ತೋರ್ಸೇ ಬಿಡ್ತಾರೆ ನೋಡಿ, ಎಲ್ಲೋದ್ರೂ ಬಿಡೋದಿಲ್ಲ. ಪ್ರಪಂಚದಾದ್ಯಂತ ಪಾಕಿಸ್ತಾನದ ಆಟಗಾರರ ಮಜಾಕ್ ಮಾಡಲಾಗ್ತಾ ಇದೆ. ಅವರ memes, YouTube shorts, Instagram reels ಅಲ್ಲಿ ಬಿಟ್ಟು ಬಿಡದಂತೆ ಅದೇ ಪಾಕಿಸ್ತಾನಿಯರೇ ಕಾಲೆಳಿತಾ ಇದ್ದಾರೆ. 3 ವರ್ಷಗಳಲ್ಲಿ ಆಡಿರ್ತಕ್ಕಂತ 7 ಮ್ಯಾಚ್ ಗಳಲ್ಲಿ ಒಂದು ಮ್ಯಾಚ್ ಅನ್ನು ಭಾರತದ ವಿರುದ್ಧ ಗೆಲ್ಲೋದಿಕ್ಕಾಗಿಲ್ಲ ಇವರಿಗೆ. ಬರ್ಖಾಸ್ತುಗೊಳಿಸ್ಬೇಕು ಸಂಪೂರ್ಣ ಟೀಮ್ ನ ಅಂತೆಲ್ಲ ಪಾಕಿಸ್ತಾನದಾದ್ಯಂತ ಕೂಗುಗಳು ಕೇಳಿ ಬರ್ತಾ ಇದ್ದಾವೆ ಅವರದ್ದೇ ಕ್ರಿಕೆಟರ್ಸ್ ಗಳ ವಿರುದ್ಧ. ಏಷ್ಯಾ ಕಪ್ ಮುಗಿಸಿದ ನಂತರ ಪಾಕಿಸ್ತಾನದ ಏರ್ಪೋರ್ಟ್ ನಲ್ಲಿ ಇಳಿತಾ ಇದ್ದಂತೆ ಹೊಟ್ಟೆ ಟೊಮ್ಯಾಟೊಗಳಿಂದ ಬಾರಿಸಿ ಸ್ವಾಗತ ಮಾಡೋದಕ್ಕೆ ತಯಾರಾಗಿ ನಿಂತಿದ್ದಾರೆ. ಬರೀ ಚೀಪ್ ಟ್ಯಾಕ್ಟಿಕ್ಸ್. ತಾಕತ್ತಿದ್ರೆ ರಣರಂಗದಲ್ಲಿ ಭಾರತವನ್ನು ಎದುರಿಸ್ಲಿ, ಕೈಲಾಗದವರ ಕಟ್ಟಕಡೆಯ ಅಸ್ತ್ರ ಅಪಪ್ರಚಾರ ಮಾಡೋದು. ಅದನ್ನೇ ಈಗ ಪಾಕಿಸ್ತಾನದವರು ಮಾಡ್ತಾ ಇರೋದು. ಪಾಕಿಸ್ತಾನದ ಮಿಲಿಟರಿಗೂ ಅಲ್ಲಿನ ಕ್ರಿಕೆಟರ್ಸ್ಗೂ ಯಾವುದೇ ವ್ಯತ್ಯಾಸಗಳಿಲ್ಲ ನೋಡಿ. ಭಾರತದಿಂದ ಒದೆ ತಿಂದ್ರೂ ಸಂಭ್ರಮಾಚರಣೆ ಮಾಡೋದು. ಯುದ್ಧ ಮೈದಾನದಲ್ಲಿ ಮೊನ್ನೆ ತಾನೇ ಅಟ್ಟಾಡಿಸಿ ಹೊಡೆದಿದೆ ಭಾರತ ಪಾಕಿಸ್ತಾನಕ್ಕೆ. ಚೈನಾದ ಸಹಾಯ ಇದ್ರೂ, ಎಷ್ಟೆಲ್ಲಾ ಕೈಕಾಲಾಡಿಸಿದ್ರು ಭಾರತದ ಒಂದು ಕೂದಲನ್ನು ಕೊಂಕಿಸೋದಿಕ್ಕೆ ಸಾಧ್ಯ ಆಗಿರಲಿಲ್ಲ ಪಾಕಿಸ್ತಾನಕ್ಕೆ. ಮತ್ತದೇ ಪಾಕಿಸ್ತಾನಿ ಕ್ರಿಕೆಟಿಗರು ಓಪನ್ ಗ್ರೌಂಡ್ ಅಲ್ಲಿ, ಸ್ಟೇಡಿಯಂನಲ್ಲಿ ತಮ್ಮೊಳಗಿನ ಆತಂಕವಾದವನ್ನ ಓಪನ್ ಆಗಿ ಬಿಚ್ಚಿಡುವ ಮೂಲಕ ಸಾವಿರಾರು ಜನ ವೀಕ್ಷಣೆ ಮಾಡ್ತಕ್ಕಂತಹ ಕ್ರೀಡಾಂಗಣದ ಮಧ್ಯದಲ್ಲಿ ಕೋಟ್ಯಂತರ ಜನ ಲೈವ್ ನೋಡ್ತಾ ಇರ್ತಾರೆ. ಅವರ ಮಧ್ಯದಲ್ಲಿ 50 ರನ್ ಹೊಡೆದದ್ದನ್ನೇ ದೊಡ್ಡ ಸಾಧನೆಯನ್ನಾಗಿ ತನ್ನೊಳಗೆ ಬಚ್ಚಿಟ್ಟುಕೊಂಡಿದ್ದಂತಹ ಆತಂಕವಾದವನ್ನ ಪಾಕಿಸ್ತಾನದ ಕ್ರಿಕೆಟಿಗ ಪ್ರಪಂಚದೆದುರು ಬಟಾ ಬಯಲು ಮಾಡಿದ್ದ. ಬ್ಯಾಟ್ ಅನ್ನ AK-47 ಬಂದೂಕಿನ ರೀತಿ ಹಿಡಿದಿದ್ದ ಫರಾನ್, ಅದು ಬಂದೂಕಿನ ನಳಿಕೆಯನ್ನ ತನ್ನ ಕಡೆ ಮಾಡಿ ಬಿಲ್ಡಪ್ ಕೊಟ್ಟಿದ್ದ ಪಾಕಿಸ್ತಾನದ ಈ ಕ್ರಿಕೆಟಿಗ. ಜನ ಟ್ರೋಲ್ ಮಾಡ್ತಾ ಇದ್ದಾರೆ, ತನ್ನದೇ ಬಂದೂಕಿಂದ ತಾನೇ ಆತ್ಮಹತ್ಯೆ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಿರೋದು ಈ ಕ್ರಿಕೆಟಿಗ ಅಂತ. ಇವರೇನು ಕ್ರೀಡಾಂಗಣದಲ್ಲಿ ಆಟ ಆಡೋದಕ್ ಬಂದಿದಾರ, ಜಿಹಾದ್ ಮಾಡೋದಕ್ ಬಂದಿದಾರ? ಇಂಥವರಿಂದಾಗೆ ಜೆಂಟಲ್ಮೆನ್ ಗೇಮ್ ಅಂತ ಕರೆಸಿಕೊಳ್ಳುವ ಕ್ರಿಕೆಟ್ಗೆ ಕಳಂಕ ಬರ್ತಾ ಇದೆ, ಕೆಟ್ಟ ಹೆಸರು ಬರ್ತಾ ಇದೆ. ಇವರೇನು ಮೈದಾನದಲ್ಲಿ ಕ್ರಿಕೆಟ್ ಆಡೋದಕ್ಕೆ ಬಂದಿದಾರ, ಬಂದೂಕು ಹಿಡಿದು ಯುದ್ಧ ಮಾಡೋದಕ್ಕೆ ಬಂದಿದಾರ? ಏಷ್ಯಾ ಕಪ್ ನ ಫಸ್ಟ್ ಮ್ಯಾಚ್ ಅನ್ನು ಭಾರತ ಗೆದ್ದ ನಂತರ ಪಾಕಿಸ್ತಾನದ ಕ್ರಿಕೆಟರ್ಗಳ ಜೊತೆಗೆ ಹ್ಯಾಂಡ್ ಶೇಕ್ ಮಾಡ್ಲಿಲ್ಲ ಅನ್ನೋ ಒಂದೇ ಒಂದು ಕಾರಣ ಕೊಟ್ಟು ಪಾಕಿಸ್ತಾನ ಕ್ರಿಕೆಟ್ ಬೋರ್ಡ್ ಸೇರಿದಂತೆ ಇಡೀ 25 ಕೋಟಿ ಪಾಕಿಸ್ತಾನಿಯರು ಲಬಲಬ ಅಂತ ಬಾಯ್ ಬಡ್ಕೊಂಡಿದ್ರು. ಈಗ ಈತ ಮಾಡಿರ್ತಕ್ಕಂತ ಈ ಕೆಲಸಕ್ಕೆ ಏನ್ ಹೇಳುತ್ತೆ ಪಾಕಿಸ್ತಾನದ PCB? ಈತನ ವಿರುದ್ಧ ಯಾವ ಆಕ್ಷನ್ ತೆಗೆದುಕೊಳ್ಳುತ್ತೆ? ದುರಾದೃಷ್ಟ ನೋಡಿ, ಅದೇ ಬ್ಯಾಟ್ ಈತನ ಕೈ ಕೊಟ್ಟಿರೋದು. ಬಾರಿಸಿದ ಚೆಂಡು ಸೂರ್ಯಕುಮಾರ್ ಯಾದವ್ ಅವರ ಕೈಗೋಗಿತ್ತು. ಬ್ಯಾಟ್ ಈತನ ಕೈಯಿಂದ ಜಾರಿ ಕೆಳಗೆ ಬಿದ್ದಿತ್ತು. 58 ರನ್ ಮಾಡಿದ್ದೇ ಮಹತ್ ಕಾರ್ಯ ಅಂತ ಅನ್ಕೊಂಡು ಪೆಚ್ಚ ಮೋರೆ ಹಾಕಿಕೊಂಡು ಪೆವಿಲಿಯನ್ ಕಡೆಗೆ ಸಾಗಿದ್ದ ಈತ. ಇನ್ನೊಬ್ಬ ಪಾಕಿಸ್ತಾನದ ಕ್ರಿಕೆಟಿಗ ಹ್ಯಾರಿಸ್ ರೌಫ್ ಬೌಂಡರಿ ಲೈನ್ ನಲ್ಲಿ ಫೀಲ್ಡಿಂಗ್ ಮಾಡ್ತಾ ಇದ್ದಾಗ ಭಾರತದ ಪ್ರೇಕ್ಷಕರು ಕೊಹ್ಲಿ ಕೊಹ್ಲಿ ಅಂತ ಕೂಗ್ತಾರೆ. ಈ ಹಿಂದೆ ಇದೇ ಹ್ಯಾರಿಸ್ ರೌಫ್ಗೆ ವಿರಾಟ್ ಕೊಹ್ಲಿ ಸಿಕ್ಸ್ ಗಳ ಮೇಲೆ ಸಿಕ್ಸ್ ಬಾರಿಸಿದ್ರು. ಇದನ್ನೇ ಭಾರತದ ಸಪೋರ್ಟರ್ಸ್ ಕೊಹ್ಲಿ ಕೊಹ್ಲಿ ಅಂತ ಕೂಗೋ ಮೂಲಕ ನೆನಪಿಸಿದ್ರು. ಆದ್ರೆ ಈತ ಪ್ರೇಕ್ಷಕರ ಕಡೆಗೆ ತಿರುಗಿ ಮಾಡಿದ್ದೇನ್ ಗೊತ್ತಾ? ಕೈಯನ್ನ ಮೇಲಕ್ಕೆ ಹೋಗಿ ನೆಲದ ಮೇಲೆ ಕ್ರಾಶ್ ಆಗುವ ರೀತಿ ಸನ್ನೆ ಮಾಡಿ ಏನೋ ಮಹತ್ ಸಾಧನೆಯನ್ನು ಮಾಡಿದವನ ರೀತಿ ಬೀಗಿದ್ದ. ಇದರ ಅರ್ಥ ನಾವು ನಿಮ್ಮ ರಾಫೇಲ್ ಯುದ್ಧ ವಿಮಾನಗಳನ್ನ ಆಕಾಶದಲ್ಲೇ ಒಡೆದುರುಳಿಸಿದ್ದೇವೆ. ಇದರ ಸತ್ಯಾಸತ್ಯತೆ ಏನು ಅನ್ನೋದು ಪ್ರಪಂಚಕ್ಕೆ ಗೊತ್ತಿದೆ, ಯಾರ ಯುದ್ಧ ವಿಮಾನಗಳನ್ನ ಯಾರು ಒಡೆದುರುಳಿಸಿದ್ದಾರೆ. ಅಷ್ಟೇ ಅಲ್ಲ, ಕೈಯಿಂದ 6 ಮತ್ತು 0ಯನ್ನು ತೋರಿಸುವ ಮೂಲಕ ನಾವು ಭಾರತದ 6 ರಫೇಲ್ ಯುದ್ಧ ವಿಮಾನಗಳನ್ನು ಒಡೆದುರುಳಿಸಿದ್ದೇವೆ ಅಂತ ಸನ್ನೆ ಮಾಡಿ ತೋರಿಸಿದ್ದ ಇದೇ ಹ್ಯಾರಿಸ್ ರೌಫ್. ಇವರು ಹೇಳಿರ್ತಕ್ಕಂತ ಹಸಿ ಹಸಿ ಸುಳ್ಳುಗಳು ಒಂದ ಎರಡ? ಪಾಕಿಸ್ತಾನ ಆರ್ಮಿ ಜಂಬ ಕೊಚ್ಕೊಳ್ಳುತ್ತಲ್ಲ, ನಾವು ಭಾರತದ ಅಷ್ಟು ಫೈಟರ್ ಜೆಟ್ ಗಳನ್ನ ಒಡೆದುರುಳಿಸಿದ್ದೇವೆ, ಇಷ್ಟು ಫೈಟರ್ ಜೆಟ್ ಗಳನ್ನ ಒಡೆದುರುಳಿಸಿದ್ದೇವೆ ಅಂತ ಒಂದು ಫೋಟೋಗ್ರಫಿ ಆದ್ರೂ ಕೊಟ್ಟಿದಾರ ಇದುವರೆಗೂ? ಒಂದು ಸಾಕ್ಷಿ ಸಬೂತ್ ಆದ್ರೂ ಕೊಟ್ಟಿದಾರ ಇದುವರೆಗೂ? ಅದೇ ಪಾಕಿಸ್ತಾನದ ಈ ಕ್ರಿಕೆಟಿಗ ಸುಳ್ಳನ್ನ ಸತ್ಯವನ್ನಾಗಿಸೋದಿಕ್ಕೆ ಹೊರಟಿದ್ದ. ಇನ್ನೊಂದ್ ಕಡೆ ಭಾರತದ ಆಟಗಾರರು ಈ ರೀತಿಯ ಯಾವುದೇ ಸನ್ನೆ ಮಾಡಿರೋದನ್ನ ನೀವು ನೋಡಿದೀರಾ? AK-47 ನ ಬಂದೂಕಿನ ರೀತಿ ತೋರಿಸಿದ್ದಾಗಿರ್ಬೋದು, ಮೇಲಿಂದ ಕೆಳಗಡೆ ಕೈ ಮಾಡಿ ನಿಮ್ಮ ರಾಫೇಲ್ ಯುದ್ಧ ವಿಮಾನವನ್ನ ನಾವು ಒಡೆದುರುಳಿಸಿದ್ದೇವೆ ಅಂತ ತೋರಿಸಿದ್ದಾಗಿರ್ಬೋದು. ಹಂಗ ನೋಡಿದ್ರೆ ಪಾಕಿಸ್ತಾನನ ಹೀಯಾಳಿಸುವ ಭರ್ಪೂರ ಅವಕಾಶಗಳು ಭಾರತದ ಟೀಮ್ಗಿತ್ತು.
ಕಣ್ಣಲ್ಲಿ ನೀರೆಲ್ಲ ರಕ್ತ ಸುರಿಯಬೇಕು ಅಷ್ಟರ ಮಟ್ಟಿಗೆ ಟ್ರೋಲ್ ಮಾಡಬಹುದಾಗಿತ್ತು ಭಾರತದ ಆಟಗಾರರು ತುಂಬಿದ ಮೈದಾನದಲ್ಲಿ. ಆದ್ರೆ ಆ ಕೆಲಸ ಮಾಡ್ಲಿಲ್ಲ. ಕಾರಣ, ಪ್ರೊಫೆಷನಲ್ ಆಟಗಾರರು ನಮ್ಮ ದೇಶದವರು, ಹಾರ್ಡ್ ವರ್ಕ್ ಮಾಡಿ ಮೇಲೆ ಬಂದಿರೋರು. ಪಾಕಿಸ್ತಾನಿಯರ ರೀತಿ ಅವರಿವರು ಶಿಫಾರಸು ಮಾಡಿ ತಂಡ ಸೇರಿದವರಲ್ಲ. ಸೋತಾಗ್ಲೇ ಇಷ್ಟೆಲ್ಲ ದುರಹಂಕಾರ, ಇನ್ನು ಅಪ್ಪಿ ತಪ್ಪಿ ಇವ್ರು ಏನಾದ್ರೂ ಗೆದ್ದಿದ್ರೆ ಮುಗ್ದೇ ಹೋಗಿತ್ತು ಕತೆ. ಇನ್ನು ಕಾಮಿಡಿ ಏನಪ್ಪಾ ಅಂದ್ರೆ, ಪಾಕಿಸ್ತಾನದ ಏರ್ ಚೀಫ್ ಹೇಳ್ತಾರಂತೆ, ನಾವು ಭಾರತದ ಯುದ್ಧದಲ್ಲಿ ಗೆದ್ವಿ, ನೀವ್ಯಾಕೆ ಭಾರತ ತಂಡದ ವಿರುದ್ಧ ಗೆಲ್ಲಿಲ್ಲ? ಆಗ ಕಾಮಿಡಿ ಅನ್ನುವಂತೆ ಪಾಕಿಸ್ತಾನದ ಕ್ಯಾಪ್ಟನ್ ಹೇಳ್ತಾರೆ, ಅಯ್ಯೋ ಸ್ವಾಮಿ, ಇದು ಲೈವ್ ನಡೆಯೋದು, ಪ್ರಪಂಚದಾದ್ಯಂತ ಜನ ನೋಡ್ತಾ ಇರ್ತಾರೆ, ನೀವು ಗೆದ್ದಿರೋದನ್ನ ಲೈವ್ ತೋರಿಸಿ ಗೊತ್ತಾಗುತ್ತೆ ಯಾರ್ಯಾರ ಹಣೆಬರ ಏನೇನು ಅಂತ. ಇಷ್ಟರ ಮಟ್ಟಿಗೆ ಟ್ರೋಲ್ ಆಗಿದೆ ನೋಡಿ ಪಾಕಿಸ್ತಾನದ ಕ್ರಿಕೆಟ್ ಟೀಮು. ಇನ್ನು ಕೆಲವು ಮೀಮ್ಸ್ ಗಳಲ್ಲಿ ಪಾಕಿಸ್ತಾನದ ಬೌಲರ್ಸ್ ನ ನೂರ್ಖಾನ್ ಏರ್ ಬೇಸ್ ನ ರೀತಿ ತೋರಿಸಿ, ಅಭಿಷೇಕ್ ಶರ್ಮಾ ಮತ್ತು ಶುಭ್ಮನ್ ಗಿಲ್ ರನ್ನ ಬ್ರಹ್ಮೋಸ್ ಮತ್ತು S-400 defence system ನ ರೀತಿ ತೋರಿಸಿ ಟ್ರೋಲ್ ಗಳಾಗ್ತಾ ಇದಾವೆ. ಪಾಕಿಸ್ತಾನದವರು ಒಂದೇ ಕಣ್ಣಲ್ಲಿ ಅಳೋದೊಂದೇ ಬಾಕಿ. ಅಂದ್ರೆ ನಮ್ಮ ಬ್ರಹ್ಮೋಸ್ ಕ್ಷಿಪಣಿಗಳು ಪಾಕಿಸ್ತಾನದ ನೂರ್ ಖಾನ್ ಏರ್ ಬೇಸ್ ನ ಯಾವ ರೀತಿ ಚಿಂದಿ ಚಿತ್ರಾನ್ನ ಮಾಡಿದ್ವೋ, ಅದೇ ರೀತಿ ಅಭಿಷೇಕ್ ಶರ್ಮಾ ಮತ್ತು ಶುಭ್ಮನ್ ಗಿಲ್ ರೂಪದ ಬ್ರಹ್ಮೋಸ್ ಕ್ಷಿಪಣಿಗಳು ಪಾಕಿಸ್ತಾನದ ಬೌಲರ್ ಗಳನ್ನ ಚಿಂದಿ ಚಿತ್ರಾನ್ನ ಮಾಡಿದ್ರು ಅನ್ನೋದು. ಸ್ನೇಹಿತರೆ, ಮ್ಯಾಟ್ರು ಸಿಂಪಲ್ ಇತ್ತು. ಸೂರ್ಯಕುಮಾರ್ ಯಾದವ್ ಹೇಳಿದ್ದೇನು, ಏಷ್ಯಾ ಕಪ್ ಅಲ್ಲಿ ಪಾಕಿಸ್ತಾನದ ವಿರುದ್ಧ ಪ್ರಥಮ ಮ್ಯಾಚ್ ಅನ್ನು ಭಾರತ ಗೆದ್ದಾಗ ಇದನ್ನ ನಾವು ನಮ್ಮ ಸೈನ್ಯಕ್ಕೆ ಅರ್ಪಿಸ್ತೇವೆ ಅಂದ್ರು. ಪಾಕಿಸ್ತಾನದವರು ಅದೇ ರೀತಿ ಏನಾದ್ರೂ ಕಡ್ದು ಕಟ್ಟೆ ಹಾಕ್ಬೇಕು ತಾನೆ ಮೈದಾನದಲ್ಲಿ, ಅದು ಯಾವುದನ್ನು ಮಾಡೋದಿಲ್ಲ. ಏನ್ ಕರ್ಮ ನೋಡಿ, ಏಷ್ಯಾ ಕಪ್ ಹೆಸರಲ್ಲಿ ನಾವು ಎಂತೆಂತವರ ಜೊತೆಗೆ ಸ್ಪರ್ಧೆ ಮಾಡ್ಬೇಕಾಗಿದೆ. ಒಮನ್ನು, ನಮೀಬಿಯಾ, ಹಾಂಗ್ಕಾಂಗ್ ಇಂಥ ಟೀಮ್ಗಳೇ ಎಷ್ಟೋ ಬೆಟ್ರು ಪಾಕಿಸ್ತಾನಕ್ಕೆ ಕಂಪೇರ್ ಮಾಡ್ಕೊಂಡ್ರೆ. ನಿಮ್ಗೇನ್ ಅನ್ಸುತ್ತೆ? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.